ಇನ್ನು ವಿಪಕ್ಷಗಳ ಪ್ರಾಸಿಕ್ಯೂಷನ್ ಅಸ್ತ್ರ ವರ್ಸಸ್ ಸರ್ಕಾರದ ಪ್ರಾಸಿಕ್ಯೂಷನ್ ಅಸ್ತ್ರ ಜೋರಾಗಿದೆ. ಮೂಡಾ ಕೇಸಲ್ಲಿ ಸಿಎಂಗೆ ಪ್ರಾಸಿಕ್ಯೂಷನ್ ಇಕ್ಕಟ್ಟಿಗೆ ಸಿಲುಕಿಸಿದ್ದಾರೆ ವಿಪಕ್ಷದವರು. ಹಾಗಾಗಿ ಈಗ ವಿಪಕ್ಷಗಳನ್ನು ಪ್ರಾಸಿಕ್ಯೂಷನ್ಗೆ ಸಿಲುಕಿಸೋದಕ್ಕೆ ಸರ್ಕಾರ ಸಿದ್ಧತೆಯನ್ನ ನಡೆಸ್ತಾ ಇದೆ. ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇವತ್ತು ಸಚಿವ ಸಂಪುಟ ಸಭೆ ನಡೀತಾ ಇದೆ. ಹೆಂಗೆ ಸಿದ್ದರಾಮಯ್ಯನವ್ರನ್ನ ಸಿಕ್ಕಾಕಿಸಿದ್ರೋ ಹಂಗೆ ಬಿಜೆಪಿ ಮತ್ತು ಜೆ ಡಿ ಎಸ್ ನಾಯಕರನ್ನೂ ಸಿಕ್ಕಾಕಿಸೋದಕ್ಕೆ ಇವತ್ತಿನ ಸಭೆಯಲ್ಲಿ ತೀರ್ಮಾನವನ್ನ ತೆಗೆದುಕೊಳ್ತಕ್ಕಂಥ ಸಾಧ್ಯತೆ ಇದೆ. ಅದು ಕೂಡ ಕಾನೂನಾತ್ಮಕವಾಗಿ ಆರ್ಟಿಕಲ್ ಒನ್ ಸಿಕ್ಸ್ಟಿ ತ್ರೀ ಅಡಿ ಸಂಪುಟದ ತೀರ್ಮಾನ. ಕೆಲವು ಬಿಜೆಪಿ ಮತ್ತು ಜೆಡಿಎಸ್ ನಾಯಕರ ಪ್ರಾಸಿಕ್ಯೂಷನ್ ಅರ್ಜಿ ಬಾಕಿ ಇದೆ. ರಾಜ್ಯಪಾಲರು ಇನ್ನೂ ಕೂಡ ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ಕೊಟ್ಟಿಲ್ಲ. ರಾಜ್ಯಪಾಲರ ವಿರುದ್ಧ ಅಧಿಕಾರ ಚಲಾವಣೆ ಬಗ್ಗೆ ಈಗ ಕ್ಯಾಬಿನೆಟ್ನಲ್ಲಿ ಚರ್ಚೆ ನಡೀತಾ ಇದೆ. ರಾಜ್ಯಪಾಲರ ವಿರುದ್ಧವೇ ಅಧಿಕಾರ ಚಲಾವಣೆ, ಆರ್ಟಿಕಲ್ ಒನ್ ಸಿಕ್ಸ್ಟಿ ತ್ರೀ ಅಡಿ ಇರತಕ್ಕಂಥ ಅಧಿಕಾರವನ್ನ ಚಲಾಯಿಸೋದಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ರಾಜ್ಯಪಾಲರ ಬಳಿ ಇರತಕ್ಕಂಥ ಪ್ರಾಸಿಕ್ಯೂಷನ್ ಅರ್ಜಿಗಳ ವಿಲೇವಾರಿಗೆ ಸಂಪುಟ ಸಭೆ ಸಲಹೆಯನ್ನ ಕೊಡೋದು, ರಾಜ್ಯಪಾಲರಿಗೆ ಸಲಹೆಯನ್ನ ಕೊಟ್ಟು ನಿರ್ಣಯವನ್ನು ಕಳಿಸೋದಕ್ಕೆ ಈಗ ಸಿದ್ಧತೆಗಳಾಗ್ತಾ ಇದೆ. ಇದು this is nothing but ಇವರು ಅಂತಾನೆ ಇಲ್ಲ, ವಿರೋಧ ಪಕ್ಷದವರು ದ್ವೇಷದ ರಾಜಕಾರಣ ಮಾಡಿದ್ರು, ಈಗ ಸರ್ಕಾರದವರು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ. ಬಟ್ ದ್ವೇಷದ ರಾಜಕಾರಣ ಅನ್ನೋದಕ್ಕಿಂತ ಅದರಲ್ಲೇನಾದರೂ ಹುರುಳಿದ್ರೆ ಆರೋಪಗಳಲ್ಲಿ ಯಾರೇ ತಪ್ಪು ಮಾಡಿದ್ರು ಪ್ರಾಸಿಕ್ಯೂಷನ್ಗೆ ಕೊಡೋದ್ರಲ್ಲಿ ತಪ್ಪೇನಿದೆ? ಎಚ್ ಡಿ ಕೆ ವಿರುದ್ಧ ಚಾರ್ಜ್ ಶೀಟ್ಗೆ ಮನವಿ ಸಲ್ಲಿಸಿದ್ದಾರೆ ಈಗಾಗಲೇ ಎಸ್ ಐ ಟಿ ಅವರು. ಇದರ ಜೊತೆಗೆ ಶಶಿಕಲಾ ಜೊಲ್ಲೆ, ಮುರುಗೇಶ್ ನಿರಾಣಿ, ಜನಾರ್ದನ್ ರೆಡ್ಡಿ ಇವರ ವಿರುದ್ಧದ ಪ್ರಾಸಿಕ್ಯೂಷನ್ ಅರ್ಜಿಗಳ ಇತ್ಯರ್ಥ ಆಗಬೇಕು, ಸಲಹೆ ಕೊಡೋದು ಇವತ್ತು. ಈ ಅರ್ಜಿಗಳ ಇತ್ಯರ್ಥಕ್ಕೆ ಸಲಹೆ ಮಾಡುವಂತೆ ಕ್ಯಾಬಿನೆಟ್ ನಿರ್ಧಾರವನ್ನು ಮಾಡುತ್ತೆ. ಆರ್ಟಿಕಲ್ ಒನ್ ಸಿಕ್ಸ್ಟಿ ತ್ರೀ ಅಡಿ ಅಧಿಕಾರ ಬಳಸಿ ರಾಜ್ಯಪಾಲರಿಗೆ ಶಿಫಾರಸ್ಸು. ಆರ್ಟಿಕಲ್ ನೂರ ಅರವತ್ಮೂರರ ಅಡಿ ಇರತಕ್ಕಂಥ ಅಧಿಕಾರ ಅದನ್ನು ಚಲಾಯಿಸೋದಕ್ಕೆ ಈಗ ಕ್ಯಾಬಿನೆಟ್ ನಿರ್ಧಾರ ಮಾಡಿದೆ. ಇವರೇ ಕ್ಯಾಬಿನೆಟ್ ನಿರ್ಣಯ ಅಂತ ಹೇಳಿ ರಾಜ್ಯಪಾಲರಿಗೆ ಶಿಫಾರಸ್ ಮಾಡೋದು. ಜನಾರ್ದನ್ ರೆಡ್ಡಿ ಮೇಲೆ, ಶಶಿಕಲಾ ಜೊಲ್ಲೆ ಮೇಲೆ, ಮುರುಗೇಶ್ ನಿರಾಣಿ ಮೇಲೆ ಇನ್ನೂ ಕೂಡ ಪ್ರಾಸಿಕ್ಯೂಷನ್ ಸ್ಯಾಂಕ್ಷನ್ ಕೊಟ್ಟಿಲ್ವಲ್ಲ, ಸಂಪುಟ ನಿರ್ಣಯವನ್ನು ಅಂಗೀಕರಿಸಿದೆ, ಕೊಡಿ ಅಂತ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಸುಕೇಶ್ ಅವರಿಂದ ಪಡ್ಕೊಳ್ಳೋಣ. ಸುಕೇಶ್, ಸಾಕಷ್ಟು ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ ಈ ಆರ್ಟಿಕಲ್ ಒನ್ ಸಿಕ್ಸ್ಟಿ ತ್ರೀ ಅಡಿ ಇರ್ತಕ್ಕಂಥ ಅಧಿಕಾರ, ಸಂಪುಟ ಸಭೆಗೆ ಇರ್ತಕ್ಕಂಥ ಅಧಿಕಾರ ಏನು, ಅದನ್ನು ಹೇಗೆ ಚಲಾಯಿಸ್ಬೋದು, ಚಲಾಯಿಸಿದರೆ ರಾಜ್ಯಪಾಲರು ಅನಿವಾರ್ಯವಾಗಿ ಸ್ಯಾಂಕ್ಷನ್ ಕೊಡಬೇಕಾಗತ್ತಾ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೋದಾ ಸುಕೇಶ್?
ಅರವಿಂದ್, ಖಂಡಿತ ಆರ್ಟಿಕಲ್ ಒನ್ ಸಿಕ್ಸ್ಟಿ ತ್ರೀ ಅಡಿಯಲ್ಲಿ ಇರುವಂತಹ ಅಥವಾ ಕ್ಯಾಬಿನೆಟ್ಗೆ ಇರುವಂತಹ ರೈಟ್ಸ್ ಏನು ಅಂದ್ರೆ ಸಲಹೆಯನ್ನು ಕೊಡುವಂಥದ್ದಷ್ಟೇ ಅಂತ. ಇಂಥ ವಿಚಾರದಲ್ಲಿ ಈಗ ಮಾಡಬಹುದು ಅನ್ನುವಂಥ ಸಲಹೆ, ವಿಶೇಷವಾಗಿ ಪ್ರಾಸಿಕ್ಯೂಷನ್ಗೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಲೋಕಾಯುಕ್ತ ಕೇಳಿರುವಂಥದ್ದು ಇರ್ಬೋದು, ಅಥವಾ ಶಶಿಕಲಾ ಜೊಲ್ಲೆ ಅವರ ವಿಚಾರ ಇರ್ಬೋದು, ಅಥವಾ ಮುರುಗೇಶ್ ನಿರಾಣಿ ಅವರ ವಿಚಾರ ಇರ್ಬೋದು, ಜನಾರ್ದನ್ ರೆಡ್ಡಿ ಅವರ ವಿಚಾರ ಇರ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ಸಲಹೆ ಕೊಡುವಂಥದ್ದು ಸರ್ಕಾರಕ್ಕೆ ಅಥವಾ ಕ್ಯಾಬಿನೆಟ್ಗೆ ಇರುವಂತಹ ರೈಟ್ಸ್ ಆಗಿರುತ್ತೆ. ಆದ್ರೆ ಈ ಸಲಹೆಯನ್ನ ಪರಿಗಣಿಸಲೇಬೇಕಾದಂತ ಒತ್ತಡಕ್ಕೇನು ರಾಜ್ಯಪಾಲರು ಸಿಲುಕ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ವಿಶೇಷ ಸಂದರ್ಭಗಳಲ್ಲಿ ಅವರು ತಮ್ಮ ನಿರ್ಣಯವನ್ನು ಕೈಗೊಳ್ಳಬಹುದು ಅನ್ನುವಂಥ ಅವಕಾಶವೂ ಕೂಡ ಅದರಲ್ಲಿ ಇರೋದ್ರಿಂದ, ಅವರು ತೀರ್ಮಾನವನ್ನು ಕೈಗೊಳ್ಳಬಹುದು ಅನ್ನುವಂಥ ಅವಕಾಶವೂ ಇರೋದ್ರಿಂದ ಅವರು ನಿರ್ಧಾರಕ್ಕೆ ಅದು ಬಿಡಬೇಕಾಗುತ್ತೆ. ಆದ್ರೆ ಕ್ಯಾಬಿನೆಟ್ಗೆ ಇರುವಂತಹ ಒಂದು ಅವಕಾಶವನ್ನು ಬಿಡೋದು ಬೇಡ ಅನ್ನುವಂಥ ಕಾರಣಕ್ಕಾಗಿ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಅದ್ರ ಬಗ್ಗೆ ಒಂದು ಚರ್ಚೆಯನ್ನ ಮಾಡಿ ಸಲಹೆ ಕೊಡುವಂತ ಒಂದು ನಿರ್ಣಯವನ್ನು ಕೈಗೊಳ್ಳುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು. ಹಾಗಾಗಿ ಇವತ್ತಿನ ಸಂಪುಟ ಸಭೆಯಲ್ಲಿ ಪ್ರಾಸಿಕ್ಯೂಷನ್ಗೆ ಸಂಬಂಧಪಟ್ಟಂತೆ ವಿಪಕ್ಷಗಳ ವಿಚಾರದಲ್ಲಿ ಸರ್ಕಾರದ ಬತ್ತಳಿಕೆಯಲ್ಲಿರುವಂತಹ ಸಲಹೆ ಅಸ್ತ್ರವನ್ನ, ಆರ್ಟಿಕಲ್ ಒನ್ ಸಿಕ್ಸ್ಟಿ ತ್ರೀ ಅಡಿಯಲ್ಲಿರುವಂತಹ ಸಲಹೆ ಅಸ್ತ್ರವನ್ನ ಬಳಸಿ ರಾಜ್ಯಪಾಲರಿಗೆ ಒಂದು ಸಲಹೆಯನ್ನು ಕಳಿಸ್ಕೊಡ್ಬೇಕು, ನಿರ್ಣಯ ಮಾಡಿ ಅನ್ನುವಂಥ ತೀರ್ಮಾನಕ್ಕೆ ಬರಬಹುದು. ಈ ಸಂಬಂಧ ಚರ್ಚೆ ನಡೀತಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇರುವಂತದ್ದು. ಹಾಗಾಗಿ ಅದಾದ ನಂತರದಲ್ಲಿ ರಾಜ್ಯಪಾಲರು ಏನ್ ತೀರ್ಮಾನ ಕೈಗೊಳ್ತಾರೆ ಅನ್ನುವಂಥದ್ದು ಕೂಡ ಅಷ್ಟೇ ಪ್ರಮುಖವಾಗುತ್ತೆ ಕೂಡ. ಅರವಿಂದ್.
ಓಕೆ ಸುಖೇಶ್, ಹಾಗೆ ಸಂಪರ್ಕದಲ್ಲಿರಿ, ನಿಮ್ಮ ಜೊತೆ ನಾನು ಮತ್ತೆ ಮಾತನಾಡ್ತೀನಿ. ನೋಡೋಣ, ಸಂಪುಟ ಸಭೆ ಮುಗಿದ ಬಳಿಕ ಮೀಡಿಯಾ ಬ್ರೀಫಿಂಗ್ ಆಗುತ್ತೆ, ಮೀಡಿಯಾದವ್ರಿಗೆ ಮಾಹಿತಿ ಕೊಡ್ತಾರೆ. ಹಾಗಾಗಿ ಏನು ನಿಮ್ ನಿರ್ಣಯ ತಗೊಂಡಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ.